ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಶಿವಾನಂದ ಸರ್ಕಲ್ ಬಳಿ ಇರುವ GANDI ಭವನದಲ್ಲಿ ಕಸ್ತೂರಿಬಾ ಸಭಾಂಗಣದಲ್ಲಿ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ರಾಜ್ಯ ಮಟ್ಟದ ಸರ್ವ ಸದಸ್ಯರ ಸಭೆ ಜರುಗಿತು. ರಾಜ್ಯ ಮಟ್ಟದ ಸರ್ವ ಸದಸ್ಯರ ಸಭೆಗೆ ಸಂಪಾದಕರು ಮತ್ತು ವರದಿಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕಲಾವಿದ ವಿಷ್ಣುರವರು, ರಾಜ್ಯ ಉಪಾಧ್ಯಕ್ಷರಾದ ಟಿ ಪಿ ಸ್ವಾಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಜಿ ನಾಗರಾಜ್, ರಾಜ್ಯ ಖಜಾಂಚಿಯಾದ ಕೆ ಮುನಿರಾಜ್ ಹಾಗೂ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಮತಿ ಸುಮಾ ಪುರುಷೋತ್ತಮ ಆಗಮಿಸಿ ವೇದಿಕೆ ಅಲಂಕರಿಸಿದ್ದರು. ಶುಭ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಆರಂಭಗೊಂಡ ಸಭೆಯಲ್ಲಿ ಸಂಘಟನೆಗಾಗಿ ತಮ್ಮನ್ನು ತೊಡಗಿಸಿಕೊಂಡು ಶ್ರಮಿಸಿದ ನಗರ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೆ ಮಿಂಚು ಶ್ರೀನಿವಾಸ್ ಹಾಗೂ ಕೊಡಗು ಜಿಲ್ಲಾಧ್ಯಕ್ಷ ಕೆಟಿ ಶ್ರೀನಿವಾಸ್ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ವೇದಿಕೆ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಕಲಾವಿದ ವಿಷ್ಣು ಅವರು, ನನ್ನ ಆರೋಗ್ಯದ ನಿಮಿತ್ತ ಸರ್ವ ಸದಸ್ಯರ ಸಭೆಯನ್ನು ಮುಂದೂಡಬೇಕಾಯಿತು. ನಿಮ್ಮೆಲ್ಲರ ಸಹಕಾರದಿಂದ ಸಂಘಟನೆ ಗಟ್ಟಿಯಾಗಿ ಉಳಿದಿದೆ. ಇದೇ ರೀತಿ ನಿಮ್ಮ ಸಹಕಾರದಿಂದ ಇನ್ನಷ್ಟು ಬಲಗೊಳ್ಳಲಿ ಎಂದು ಸಂಘಟನೆಗಾಗಿ ಶ್ರಮಿಸಿದ ಮಿಂಚು ಶ್ರೀನಿವಾಸ್, ಕೊಡಗು ಶ್ರೀನಿವಾಸ್ ಅವರಿಗೆ ನುಡಿ ನಮನ ಸಲ್ಲಿಸಿದರು. ಪ್ರಸ್ತುತ ಸಂಘಟನೆಗಾಗಿ ತಮ್ಮನ್ನು ತೊಡಗಿಸಿಕೊಂಡಿರುವ ಪದಾಧಿಕಾರಿ ಸದಸ್ಯರನ್ನು ಸ್ಮರಿಸಿದರು. ಸಂಘದ ಏಳಿಗೆಗಾಗಿ ಶ್ರಮಿಸುವವರನ್ನು ಗುರುತಿಸಿ ಸೌರಭ ನಾಗರಾಜ್ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ, ಡಾಕ್ಟರ್ ಸಿದ್ದಪ್ಪನವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ, ಇ ಎಸ್ ವಿಶ್ವನಾಥ್ ಅವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಚೇತನ್ ಬಾಬು ಅವರನ್ನು ರಾಜ್ಯ ಕಾರ್ಯದರ್ಶಿಯನ್ನಾಗಿ, ಉಮೇಶ್ ರವರನ್ನು ಬೆಂಗಳೂರಿನ ನಗರ ನಗರ ಜಿಲ್ಲಾಧ್ಯಕ್ಷರನ್ನಾಗಿ ಸರ್ವ ಸದಸ್ಯರ ಅನುಮತಿ ಪಡೆದು ನೇಮಿಸಲಾಯಿತು. ತಿಪಟೂರಿನ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ನಾನು ಮೂವತ್ತೈದು ವರ್ಷದಿಂದಲೂ ಸತತವಾಗಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದೇನೆ. ಆದರೆ ಪತ್ರಕರ್ತರಿಗೆ ಸೌಲಭ್ಯಗಳು ದೊರೆಯುತ್ತಿಲ್ಲ. ಪತ್ರಕರ್ತ ಸಂಘದವರು ಒಗ್ಗಟ್ಟಾಗಿ ಸಂಘಟನೆ ಮಾಡಬೇಕು ಎಂದರು. ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಆಗಮಿಸಿದ್ದ ಪದಾಧಿಕಾರಿಗಳು, ಸದಸ್ಯರು ಅವರವರ ಸಮಸ್ಯೆಗಳನ್ನು ಸಭೆಯಲ್ಲಿ ಮಂಡಿಸಿದರು. ಮುಂದಿನ ದಿನಗಳಲ್ಲಿ ಅವುಗಳನ್ನು ಕಾರ್ಯಗತಗೊಳಿಸುವುದಾಗಿ ಸಂಸ್ಥಾಪಕ ಅಧ್ಯಕ್ಷರಾದ ಕಲಾವಿದ ವಿಷ್ಣು ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ, ಗೌರಿಬಿದನೂರು, ಮುಳಬಾಗಿಲು, ತುಮಕೂರು ಹಾಗೂ ಹಲವಾರು ಜಿಲ್ಲೆ ತಾಲೂಕುಗಳಿಂದ ಆಗಮಿಸಿದ್ದ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಸ್ನೇಹಿತರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನೂತನ ರಾಜ್ಯ ಅಧ್ಯಕ್ಷರಾದ ನಾಗರಾಜ್, ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಸಿದ್ದಪ್ಪ, ಪ್ರಧಾನ ಕಾರ್ಯದರ್ಶಿಯಾದ ಇ ಎಸ್ ವಿಶ್ವನಾಥ್, ಕಾರ್ಯದ ರಾಜ್ಯದರ್ಶಿಯಾಗಿ ಚೇತನ್ ಬಾಬು, ಬೆಂಗಳೂರು ನಗರ ರಾಜ್ಯ ಕಾರ್ಯದರ್ಶಿಯಾದ ಉಮೇಶ್ ರವರಿಗೆ TIPTUR ಘಟಕದಿಂದ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್, ಅಧ್ಯಕ್ಷರಾದ ಗಣೇಶ್ ಎಸ್, ಉಪಾಧ್ಯಕ್ಷರಾದ ಪಿ ಶಂಕರಪ್ಪ ಬಳೆಕಟ್ಟೆ, ಪ್ರಧಾನ ಕಾರ್ಯದರ್ಶಿಯಾದ ಧರಣೇಶ್ ಕುಪ್ಪಾಳ್, ಖಜಾಂಚಿ ಶ್ರೀಮತಿ ಶುಭಾ ವಿಶ್ವಕರ್ಮ, ಕಾನೂನು ಸಲಹೆಗಾರರಾದ ಟಿ ಬಸವರಾಜ್, ಗೌರವ ಸಲಹೆಗಾರರು ಹಾಗೂ ಉಪನ್ಯಾಸಕರಾದ ವೆಂಕಟೇಶ್, ನಿರ್ದೇಶಕರುಗಳಾದ ಮನು, ಮಂಜುನಾಥ್, ಸೂರಜ್ ಹಿರೇಮಠ್, ತಾಂಡವಮೂರ್ತಿ, ಇ ಸರ್ವೇಶಾಚಾರ್, ಎನ್ ಕೆ ಹಾಗೂ ಶ್ರೀಮತಿ ತ್ರಿವೇಣಿ ಸುಂದರ್ ಅಭಿನಂದನೆ ಸಲ್ಲಿಸಿದ್ದಾರೆ.
ಮಹಾಗಣಪತಿಂ ಮನಸ ಸ್ಮರಾಮಿ, ಮಹಾಗಣಪತಿಂ ಮನಸ ಸ್ಮರಾಮಿ, ಮಹಾಗಣಪತಿಂ ಮನಸ ಸ್ಮರಾಮಿ, ಮಹಾಗಣಪತಿಂ. ಆ ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತೌ ಮಹಾದೇವಸುತಂ ಗುರುಗುಹನುತೌ ಮಾರಕೋಟಿ ಪ್ರಕಾಶಂ ಶಾಂತಂ ಮಾರಕೋ.
ರಾಜ್ಯಮಟ್ಟದ ಸರ್ವ ಸದಸ್ಯರ ಸಭೆಯನ್ನು ಇದು ಇದು ನಮಗೆ ಭಾರಿ ಸಂತೋಷ ಮತ್ತು ದುಃಖಕರ ಎರಡೂ ಆಗ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣ ಕಲಾವಿದ ವಿಷ್ಣು ಅವರು ನಮ್ಮ ಗುರುಗಳು, ಅವರ ಆರೋಗ್ಯ ಹದಗೆಟ್ಟಿದೆ ಅಂತ ಅಂತ ತಿಳಿದ ಮೇಲೆ ಮೂರು ತಿಂಗಳಿಂದ ಕಾರ್ಯಕ್ರಮ ಆಗಿರಲಿಲ್ಲ. ನಮ್ಮ ಸ್ನೇಹಿತರು ಹಿರಿಯವರು ಬಂದಿದ್ದಾರೆ. ನಾನು ಪತ್ರಿಕೋದ್ಯಮದಲ್ಲಿ ಮೂವತ್ತೈದು ವರ್ಷಗಳಿಂದ ಕಾರ್ಯನಿರತ ಕೆಲಸ ಮಾಡ್ತಾ ಇದ್ದೀನಿ. ನಾನು ಅವರ ನಮ್ಮ ಹಿರಿಯರು ಯಾರು ಹೇಳ್ತಾ ಇದ್ರು ಕಾರ್ಯನಿರತ ಪತ್ರಕರ್ತರ ಸಂಘ ಇದೆ ಅಂತ. ಹೌದು, ಇದೆ. ಸಂಘ ಆದ್ಮೇಲೆ, ಪತ್ರಕರ್ತರ ಸಂಘ ಆದ್ಮೇಲೆ ಎಲ್ಲ ಸಂಘಗಳು ಇರ್ತವೆ. ಅದೇ ರೀತಿ ಎರಡನೇ ಸಂಘ ನಮ್ಮ ಕರ್ನಾಟಕ ಸಂಪಾದಕರ ಸಂಘ ಉಟ್ಕೊಂಡಿದೆ. ಅದು ನಾನು ನನಗೆ ತಿಳಿದ ಮಟ್ಟಿಗೆ ನಾವು ಐದು ವರ್ಷಗಳಿಂದ ಆ ಸೇವೆ ಮಾಡ್ತಾ ಇದ್ದೆ. ಇವತ್ತು ನಮಗೆ ನೋಡಿದ್ರೆ ಎಲ್ಲ ಈ ಯುವಕರಿಗಿಂತ ಹಿರಿಯರೇ ನಮ್ಮ ಗುರುಗಳಿದ್ದಾರೆ. ನಮ್ಮ ನಾಗರಾಜ್ ಅವರು ನನಗೆ ಹಲವಾರು ಪತ್ರಿಕೆಗಳನ್ನು ನಾನು ಇದು ಮಾಡಿಕೊಂಡು ಹೋಗ್ತಾ ಇದ್ದೆ. ಅವರ ಶ್ರವಣಬೆಳಗೊಳದಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಇಡೀ ಸಾಹಿತ್ಯ ಸಮ್ಮೇಳನಕ್ಕೆ ಉಚಿತವಾಗಿ ಪುಸ್ತಕಗಳನ್ನ ನೀಡಿದವರು. ಅವತ್ತಿನ ಪತ್ರಿಕೋದ್ಯಮ ಹೇಗಿತ್ತೋ ಗೊತ್ತಿಲ್ಲ, ಇವತ್ತಿನ ಪತ್ರಿಕೋದ್ಯಮ ಯಾರು ಒಂದು ರೂಪಾಯಿ ಕೊಟ್ಟು ದುಡ್ಡು ಕೊಟ್ಟು ಹೋದವರು ಯಾರೂ ಇಲ್ಲ. ನಮ್ಮ ಪತ್ರಿಕೋದ್ಯಮ ಭಾರಿ ಸ್ಥಿತಿಲಿದೆ. ಅದಕ್ಕೆ ನಮಗೆ ಹೋರಾಟ ಮಾಡಬೇಕು. ಯಾಕೆ ಹೋರಾಟ ಮಾಡಬೇಕು ಅಂದ್ರೆ ಈ ಸಂಘ ಕೊಡಬೇಕು. ಒಂದು ಸಂಘ ಬೇಕು ಅಂದ್ರೆ ನಾವು ನಿರಂತರವಾಗಿ ರಾಜ್ಯ ಮಟ್ಟದಲ್ಲಿ ನಾವು ಈ ತಾಲೂಕಿಗೆ ಎಲ್ಲ ಬಂದಿರೋರೆಲ್ಲ ತಾಲೂಕು ಮಟ್ಟದಿಂದ ಬಂದಿದ್ದೀವಿ, ಹಳ್ಳಿಯಿಂದ ಬಂದಿದ್ದೀವಿ. ಆದರೆ ನಾವು ಬೆಂಗಳೂರು ನಗರದಲ್ಲಿ ನಮ್ಮ ಒಂದು ರಾಜ್ಯವನ್ನ ಆಳ್ತ ಆಳ್ತ ಸರ್ಕಾರವನ್ನ ಎದುರಿಸಬೇಕು ಅಂತಂದ್ರೆ ಒಗ್ಗಟ್ಟಾಗಿ ಸಂಘನ, ಯಾವುದೇ ಸಂಘ ಆಗಲಿ, ಅದು ಪತ್ರಕರ್ತರ ಸಂಘ ಆಗಿರ್ಬೋದು, ವರದಿಗಾರರ ಸಂಘ ಆಗಿರ್ಬೋದು, ಅದಕ್ಕೆ ನಾಯಕತ್ವ ಬೇಕು. ಆ ಅದನ್ನು ನಾನು ತಿಳ್ಕೊಳ್ಳಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಚಿಕ್ಕವನಾಗಿರ್ಬೋದು, ನನಗೂ ಪತ್ರಿಕೋದ್ಯಮದಲ್ಲಿ ಮೂವತ್ತೈದು ವರ್ಷದಿಂದ ಪತ್ರಿಕೆ ಸಂಪಾದಕರಾಗಿ, ಪತ್ರಿಕೆ ವರದಿಗಾರರಾಗಿ ಎಲ್ಲ ಚಟುವಟಿಕೆಗಳನ್ನು ನಾನು ಮುಗಿಸ್ಕೊಂಡು ಬಂದಿದ್ದೀನಿ. ಆದರೆ ಸರ್ಕಾರದ ಸವಲತ್ತಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಯಾವುದೇ ಜಾಹೀರಾತು ಆಗಲಿ, ಯಾವುದೇ ಆರೋಗ್ಯ ಸಮಸ್ಯೆ ನಮಗೆ ಆರೋಗ್ಯನೇ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ಆರೋಗ್ಯ ಮುಖ್ಯ. ಈಗ ಎಲ್ಲ ನಮ್ಮ ಮಿಂಚು ಶ್ರೀನಿವಾಸ್ ಅವರು, ಶ್ರೀ ಕೆ ಟಿ ಅವರು ಎಲ್ಲ ಅನಾರೋಗ್ಯದಿಂದಲೇ ಕಾಪಾಡ್ತಾರೆ. ಎಲ್ಲರಿಗೂ ಬಿ ಪಿ ಶುಗರ್ ಎಲ್ಲ ಇದೆ, ಯಾರಿಗಿಲ್ಲ, ಎಲ್ಲರಿಗೂ ಹೃದಯಾಘಾತ ಇದ್ದೇ ಇರುತ್ತೆ. ನಾವೇನು ಶಾಶ್ವತ ಅಲ್ಲ. ನಮ್ಮ ಕಾರ್ಯದರ್ಶಿಯವರು ಹೇಳಿದಂಗೆ ಯಾವುದು ಬಂದು ಹೋಗ್ತಾ ಇದೀವಿ ನಾವು, ಆ ರೀತಿ ತಿಳ್ಕೋಬೇಕು. ಆದ್ರೆ ನಮಗೆ ಸಂಘಟನೆ ಮುಖ್ಯ, ಹೋರಾಟ ಮುಖ್ಯ. ನಾವು ಸರ್ಕಾರವನ್ನು ಎಚ್ಚರಿಸ್ಕೋಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಆ ಒಗ್ಗಟ್ಟಿಗೆ ಒಬ್ಬ ನಾಯಕ ಬೇಕು. ಆ ನಾಯಕನ ನಾವು ಈ ಸರಿ ಆಯ್ಕೆ ಮಾಡ್ಕೋಬೇಕು. ಈಗ ನಾವು ನಮಗೆ ಈಗ ಈಗ ಒಂದು ಎರಡು ನಿಮಿಷದಲ್ಲಿ ಅದ ಶುಭ ಸೂಚನೆ ಬರುತ್ತೆ. ಆ ಒಗ್ಗಟ್ಟಿಗೆ ನಾವೆಲ್ಲ ಬಲ ಕೊಟ್ಟು, ನಾವು ಹಿರಿಯರು ಕಿರಿಯರು ಯಾರು ಈಗ ನೋಡಿದಾಗೆ ಎಲ್ಲ ನನ್ನ ಮುಖಗಳೆಲ್ಲ ನೋಡಿದಾಗೆ ಎಲ್ಲ ಹಿರಿಯ ಪತ್ರಕರ್ತರ ಇದ್ದೀರಿ, ಈ ಕಷ್ಟ ಸುಖ ಅನುಭವಿಸ್ತಾ ಇದ್ದೀರಿ. ಈ ಮುಳ್ಳಿನ ಹಾಸಿಗೆಯಿಂದ ಇದ್ದಂಗೆ ಇದು ಪ್ರತಿನಿತ್ಯ ನಮ್ಮ ಪತ್ರಕರ್ತರು ಯಾರು ಚೆನ್ನಾಗಿಲ್ಲ, ಯಾರು ಆರೋಗ್ಯವಾಗಿಲ್ಲ, ಎಲ್ಲರೂ ಅವರವರ ಕಷ್ಟದ ಸ್ಥಿತಿಯಲ್ಲಿರೋದು. ಆ ರೀತಿ ನಾವು ಬರ್ತಾ ಇದ್ವಿ. ನಾವು ಇನ್ನೊಬ್ರು ಹೇಳ್ತಾ ಇದ್ವಿ, ಆ ಮಂತ್ರಿ ಆಗಿದ್ದ, ಆ ಶಾಸಕ ಆಗಿದ್ದ, ಅವ್ರು ಬೇಡ, ಅವ್ರಿಗೆ ಅವರವರ ಮರ ಅವರಿಗೆ, ನಮ್ಮನೆ ಮರ ನಮಗೆ. ನಾವು ಇಡೀ ಪತ್ರಿಕೋದ್ಯಮನೆಯ ನಾಲ್ಕನೇ ಅಂಗನವನ್ನ ತಿದ್ದಿ ತೀಡಿದವರು, ಕಷ್ಟ ದುಡಿತಾ ಇರೋರು. ನಾವು ಒಬ್ಬ ಗಾರೆ ಕೆಲಸದವ್ರು ನಾವು ನಂಬ್ಕೋಬೇಕು. ಆ ಅವನು ಮನೆ ಕಟ್ತಾನೆ, ಅವನು ಏನ್ ಕಟ್ಬಿಟ್ಟೆ ನಮಗೆ ಕೊಟ್ಬಿಟ್ಟು ಹೋಗ್ತಾನೆ. ಆದ್ರೆ ಅವ್ನು ಕಟ್ಟುವಾಗ ಅವ್ನ ಕಷ್ಟ ಇರುತ್ತೆ. ಆದ್ರೆ ಈಗ ನಮ್ಮ ಪತ್ರಕರ್ತರಿಗೆ ಯಾವ ಮನೆಯಲ್ಲ, ಯಾವ ಅರಮನೆ ಕೊಟ್ಟರು, I C room ಕೊಟ್ಟರು ನಮ್ಮನ್ನು ಯಾರು ಇದು ಉದ್ಧಾರ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳುಗಳು, ನಮ್ಮ ಪತ್ರಿಕೋದ್ಯಮ, ನಮ್ಮ ತಂದೆ ತಾಯಿಗಳ ಇದರಿಂದ ಬೆಳಿಬೇಕು. ಈಗ ನಾವೆಲ್ಲ ಹತ್ತು ಜನಕ್ಕೆ ಬುದ್ಧಿವಾದ ಹೇಳೋರು, ಇಡೀ ಜನಾಂಗನೇ ನೋಡ್ತಾ ಇರುತ್ತೆ, ಸಾರ್ವಜನಿಕರು ನೋಡ್ತಾ ಇದ್ದಾರೆ, ಈ ಪತ್ರಕರ್ತ ಹೆಂಗಿದ್ದಾನೆ, ಈ ಯಾರು ಈ ಪತ್ರಕರ್ತ. ಹೇಳಿದ್ರು ಗ್ರಾಮೀಣ ಪ್ರದೇಶದಲ್ಲಿ ಬಸ್ ಪಾಸ್ ಇಲ್ಲ, ಆರೋಗ್ಯ ಇಲ್ಲ, ನಮ್ಗೆ ಯಾರು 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 ಏನ್ ಕೊಡ್ತಾ ಇದ್ದಾರೆ ಸರ್ಕಾರ? ಸುಮ್ಮನೆ ಬೆಳಗ್ಗೆ ಪೇಪರ್ ಹಚ್ಚಿತಾ ಇದ್ದೀವಿ, ಅವ್ರು ದುಡಿತಾ ಇದ್ದಾರೆ, ಅವ್ರಿಗೆ ಪ್ರತಿ ತಿಂಗಳು ಮೊನ್ನೆ ಮಂತ್ಲಿ ಮತ್ತೆ ದುಡ್ಡು ಕಟ್ಟಬೇಕು. ಮನೆ ಕಟ್ಟಲಿಲ್ಲ ಅಂದ್ರೆ ಪತ್ರಿಕೆ ನಿಂತೋಗುತ್ತೆ. ಅವ್ನು ಪತ್ರಕರ್ತರ ಅಲ್ಲ, ಮಾಜಿ ಸದಸ್ಯರುಗಳು ಪತ್ರಕರ್ತರಲ್ಲ ಅವರು, ಅವತ್ತಿನ ಅವತ್ತಿಗೆ ದುಡಿದು ತಿನ್ನೋರು ಪತ್ರಕರ್ತರು. ಈಗ ಆ ಮಟ್ಟಕ್ಕಾಗಿದೆ. ಅದಕ್ಕೆ ಹಿರಿಯವರು ಮೂವತ್ತೈದು ವರ್ಷ ನಲವತ್ತು ವರ್ಷದ ಪತ್ರಿಕಾ ಸಂಪಾದಕರಿದ್ದಾರೆ. ಅವರು ನಮ್ಮ ಕೋಟೆಯವರು ಹೇಳ್ತಾರೆ, ಸಾಹಿತ್ಯ ಸಮ್ಮೇಳನ ಮಾಡ್ತೀನಿ, ಸಮ್ಮೇಳನ ಮಾಡೋದು ಎಲ್ಲ ಒಗ್ಗಟ್ಟಾಗಲಿ ಅಂತ ಆ ಧೈರ್ಯವನ್ನ ಅವರು ರೂಢಿಸ್ಕೊಂಡಿದ್ದಾರೆ. ಅವರಿಗೆ ನಾವು ಕೃತಜ್ಞಿಸುತ್ತೇವೆ. ಈಗ ಹೊಸ ಅಧ್ಯಕ್ಷರಾಗ್ತಾ ಇದ್ದಾರೆ ಅಂತ ನಮಗೆ ಖುಷಿ ಆಗ್ತದೆ. ಆ ಹೊಸ ಹಳೊಬ್ರು ಇದಲ್ಲ ಅಂತ ಅವರಿಗೆ ಅನಾರೋಗ್ಯ ಕಾರಣದಿಂದ ಅವರ ಸಂಘಟನೆ ಮಾಡ್ಕೊಂಡು ಇಷ್ಟು ಜನ ನನಗೆ ದೂರವಾಣಿ ಮುಖಾಂತರ ತಿಳಿಸಿರೋದಷ್ಟೇ. ನಮ್ಮ ಕಾರ್ಯದರ್ಶಿಯವರು ಮೂರು ಸರಿ ಫೋನ್ ಮಾಡಿದ್ದಾರೆ. ಬರೀ ಫೋನ್ಗೆ ನಾವು ಈ ಥರ ಬಂದಿದ್ದೀವಿ, ವಾಟ್ಸಪ್ ಆಗಲಿ ಒಂದು ಆಹ್ವಾನ ಪತ್ರಿಕೆ ಆಗಲಿ ಏನೂ ಕೊಟ್ಟಿಲ್ಲ. ಆದರೂ ರಾಜ್ಯ ಮಟ್ಟದ ಈ ಸಂಘ ಬೆಳಿಬೇಕು. ಈ ಸಂಘದಲ್ಲಿ ಸದಸ್ಯರು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಯಾರ್ಯಾರಾದ್ರೂ ಇದೀವಿ ಅಂತ ಒಂದು ತಿಳಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ವಿ. ಯಾರ್ದಾದ್ರೂ ಪರಿಚಯ ಆಗಬೇಕು. ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾರ್ಯಾರು ಇಲ್ಲ, ಎಲ್ಲ ಅವರವ್ರು ಕಷ್ಟಪಟ್ಕೊಂಡೆ ದುಡ್ಕೊಂಡು ಬಂದಿರೋದು. ಬೆಳಗ್ಗೆ ತಿಂಡಿ ತಿಂದಿದ್ರು, ಊಟ ಮಾಡಿದೀವೋ ಬಿಟ್ಟಿದೀವೋ, ಎಷ್ಟೊತ್ತಿಗಾದ್ರೆ ಬಂದಿದೀವೋ, ಅದೆಲ್ಲ ನಮ್ಮ ಸಂಘಟನೆಗೋಸ್ಕರ ಬಂದಿರೋದು. ಅದನ್ನ ನಾನು ಈ ಕಿವಿ ಮಾತು ಹೇಳ್ತಾ, ಈ ಸಂಘಟನೆ ಯಶಸ್ವಿಯಾಗಿ ನಡೆಯುತ್ತೆ. ಮುಂದೆಯೂ ಇದು ಇಲ್ಲಿ ರಾಜ್ಯ ಮಟ್ಟದ ಆ, ಸಮ್ಮೇಳನ ಆಗಿ ಈಗ ನಮ್ಮ ಆ, ಚಿತ್ರದುರ್ಗದವರು ಹೇಳಿದಾಗೆ ರಾಜ್ಯ ಮಟ್ಟದಲ್ಲಿ ಸಮ್ಮೇಳನ ಆಗಲಿ, ಇದಕ್ಕಿಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ.